ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ನಾಲ್ಕನೇ ಸೆಮಿಸ್ಟರ್ ವಿಭಾಗದ ಕನ್ನಡ ಗದ್ಯವಾದಂತಹ ಎರಡನೇ ಅಧ್ಯಾಯ ಮಳೆಯ ಜಾಡಿನಲ್ಲಿ ಡಾಂಟೆ ಇತ್ಯಾದಿ ಎಂಬ ಪದ್ಯದ ವಿವರಣೆಯನ್ನು ತಿಳಿದುಕೊಳ್ಳೋಣ. ಈ ಪದ್ಯವನ್ನು ಬರೆದವರು ಡಾಕ್ಟರ್ ಎಚ್ ಎಲ್ ಪುಷ್ಪ. ಅಭಿವೃದ್ಧಿ ಅನ್ನುವಂಥದ್ದು ಯಾವಾಗಲೂ ಕೂಡ ನಮ್ಮ ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಅಂತ ಅಲ್ಲ, ಅಥವಾ ಮನುಷ್ಯ ಎಕ್ಸ್ಟ್ರಾವರ್ಟ್ ಆಗುವಂಥದ್ದು ಅನ್ನುವಂಥದ್ದು ಕೂಡ ಅಲ್ಲ. ಮನುಷ್ಯನ ತಿಳುವಳಿಕೆಯ ನಿಜವಾದಂತಹ ಒಂದು ಸತ್ವ ಅಥವಾ ಸಾರಾಂಶ ಅನ್ನುವಂಥದ್ದೇನಿದೆ ಅದನ್ನು ಅಭಿವೃದ್ಧಿ ಅಂತ ಹೇಳಿ ಕರೀತಾರೆ. ಈ ನೆಲೆಯಲ್ಲಿ ಮಳೆಯ ಜಾಡಿನಲ್ಲಿ ಡಾಂಟೆ ಅನ್ನುವಂತಹ ಪದ್ಯದಲ್ಲಿ ನಮಗೆ ಅಂತಹ ಅಂದರೆ ನಮ್ಮ ವ್ಯಕ್ತಿತ್ವದಲ್ಲಿ ಇರುವಂತಹ ಹಲವಾರು ಗುಣಗಳು ಮತ್ತು ನೆನಪುಗಳು ಮರುಕಳಿಸ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಮಳೆಯ ಸಂಜೆಯಲ್ಲಿ ಮರವಿಗೆ ಒಳಗಾಗಿದ್ದಂತಹ ಎಲ್ಲ ನೆನಪುಗಳು ತಮ್ಮ ಹೊದಿಕೆಯನ್ನು ತೆರೆದುಕೊಂಡು ಹೊರಬರೋ ಹಾಗೆ ಕವಿತೆಯಲ್ಲಿ Akka Mahadevi, Dante, Baudelaire, P Lankesh, Milton, Blake, Pablo Neruda, Shakespeare, D R Nagaraj ಅನ್ನುವಂತಹ ಸಾಕಷ್ಟು ಚಿಂತಕರ ಹೆಸರನ್ನು ಕರೆಯಲಾಗುತ್ತೆ ಇಲ್ಲಿ. ಅವರನ್ನು ಇಲ್ಲಿ ಉದಾಹರಣೆಯಾಗಿ ಬಳಸ್ಕೊಂಡು ಅವರ ಚಿಂತನೆಗಳ ಹರಿವನ್ನು ಕವಿತೆಯ ಮೂಲಕ ನಮಗೆ ಕವಿ ಇಲ್ಲಿ ಪರಿಚಯ ಮಾಡಿದ್ದಾರೆ. ಮಳೆಯ ನಿರೀಕ್ಷಣೆ ಇರದೇ ಇರುವಂತಹ ಸಂಜೆಯಲ್ಲಿ ಕವಿಯತ್ರಿ ಮಳೆಯಲ್ಲಿ ನೆನೆದು ತೊಪ್ಪೆಯಾಗಿ ನಡುಗಿ ಸೀರೆಯನ್ನು ಜಾಡಿಸ್ಕೊಳ್ತಾ ಮೆಟ್ಟಿಲೇರಿ ಬಂದು ಕಷ್ಟದಲ್ಲಿ ಮನೆ ಸೇರಿಕೊಂಡಂತಹ ರಾತ್ರಿ. ಆ ರಾತ್ರಿ ಎಲ್ಲ ರಾತ್ರಿಗಳ ಹಾಗಿರಲಿಲ್ಲ ಅಂತ ಹೇಳಿ ಕವಯತ್ರಿ ಇಲ್ಲಿ ಹೇಳ್ತಾರೆ. ಹೀಗೆ ಹೇಳದೆ ಕೇಳದೆ ಬಂದಂತಹ ಮಳೆಯಿಂದ ಎಲ್ಲ ಕಡೆ ನಿಶ್ಶಬ್ದ ತುಂಬಾ ಹೆಚ್ಚಾಗಿತ್ತು. ನಿದ್ರೆಯ ಕರಿ ಇರುಳ ನಡುವೆ ಅಸಂಖ್ಯಾತ ಬಿಳಿ ಮೋಡಗಳು ಹೋಗ್ತಾ ಇತ್ತು ಚಲಿಸ್ಕೊಂಡು. ಭಾಷ್ಯಂ ಸರ್ಕಲ್ನ ತಿರುವಲ್ಲಿ ಇದ್ದಕ್ಕಿದ್ದ ಹಾಗೆ ಕವಯತ್ರಿಗೆ ಡಾಂಟೆ ಎದುರಾದ ಹಾಗೆ ಕಾಣಿಸ್ಕೊಳ್ತಾರೆ. ಅಂದರೆ ಈ ಡಾಂಟೆ ಅನ್ನುವಂತಹ ವ್ಯಕ್ತಿ ಒಬ್ಬ ಇಟಾಲಿಯನ್ ಕವಿ, ಸಾಹಿತ್ಯ ವಿಮರ್ಶಕ, ಚಿಂತಕರು ಕೂಡ ಆಗಿರ್ತಾರೆ. ಅವರು ಡಿವೈನ್ ಕಾಮಿಡಿ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರ್ತಾರೆ. ಮಳೆಯಲ್ಲಿ ನೆನೆದು ಒದ್ದೆಯಾಗಿ ಬಂದಂತಹ ಕವಯತ್ರಿಗೆ ನಿಶಬ್ದವಾದಂತಹ ಪರಿಸ್ಥಿತಿಯಲ್ಲಿ ಭಾಷ್ಯಂ ಸರ್ಕಲ್ನ ತಿರುವೊಂದರಲ್ಲಿ ಈ ಡಾಂಟೆ ಕಾಣಿಸ್ಕೊಳ್ತಾರೆ. ಅಂದರೆ ಇಲ್ಲಿ ಡಾಂಟೆ ಬರೆದಿರ್ತಕ್ಕಂತಹ ಡಿವೈನ್ ಕಾಮಿಡಿಯ ಕೆಲವೊಂದು ಸಂಗತಿಗಳು ಇಲ್ಲಿ ಭಾಷ್ಯಂ ಸರ್ಕಲ್ನ ತಿರುವಲ್ಲಿ ಅವರಿಗೆ ಕಾಣಿಸ್ಕೊಳ್ಳುತ್ತೆ ಅನ್ನುವಂತಹ ವಿಚಾರವನ್ನು ಇಲ್ಲಿ ನಾವು ತಿಳ್ಕೊಬೇಕಾಗತ್ತೆ. ಅಂದರೆ ಎಲ್ಲೋ ಇಟಾಲಿಯನ್ ಕವಿ ಬರೆದಂತಹ ಒಂದು ಕಲ್ಪನೆ ನಮ್ಮ ನಾಡಲ್ಲಿ ನಿಜವಾಗಿ ಕಾಣಿಸ್ತಾ ಇದೆ ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥೈಸ್ಕೋಬೇಕಾಗತ್ತೆ.
ಅಲ್ಲಿ ಒಬ್ಬ ಮುದುಕಿ ಹಣ್ಣನ್ನು ಮಾರ್ತಾ ಇರ್ತಾಳೆ. ಆ ಹಣ್ಣು ಬುಟ್ಟಿಯನ್ನು ನೋಡಿದ್ರೆ ಅಲ್ಲಿ ಮಿಲ್ಟನ್ ಕಣ್ಣು ಹೊಡಿತಿದ್ದ ಹಾಗೆ ಕಾಣಿಸುತ್ತೆ. ತಿನ್ನಬಾರದಂತಹ ಹಣ್ಣನ್ನು ಗಂಡನಿಗೆ ತಿನ್ನಿಸಿದಂತಹ ಈವ್ ಕಾಣಿಸ್ಕೊತಾಳೆ. ಹಣ್ಣಿನ ಸವಿಯಲ್ಲಿ ಮುಳುಗಿ ಹೋದಂತಹ ಆ್ಯಡಮ್ ಕಾಣಿಸ್ಕೊಳ್ತಾನೆ. ಹೀಗೆ ಪ್ಯಾರಡೈಸ್ ಲಾಸ್ಟ್ನಲ್ಲಿ ಎಲ್ಲರೂ ಕೂಡ ಪ್ರತ್ಯಕ್ಷ ಆದ ಹಾಗೆ ಕವಯತ್ರಿಗೆ ಭಾಸವಾಗುತ್ತೆ. ಇದೆಲ್ಲವೂ ಕೂಡ ನಿದ್ದೆ ಮಂಪರಿನಲ್ಲಿ ಕಂಡಂತಹ ಕನಸುಗಳಲ್ಲ, ಎಲ್ಲೋ ಸುರಿದಂತಹ ಮಳೆಯ ಸಂಜೆಯಲ್ಲಿ ಓದಿದ್ದೆಲ್ಲವೂ ಕೂಡ ಜ್ಞಾಪಕಕ್ಕೆ ಬಂದಂತಹ ರಸಗಳಿಗೆಗಳು ಅಂತ ಕವಯತ್ರಿ ಹೇಳ್ತಾರೆ. ಕೈಯಲ್ಲಿ ಕುರಿಮರಿ ಇರುತ್ತೆ, ಕಣ್ಣಲ್ಲಿ ಕಾಣದೇ ಇರುವಂತಹ ಹುಲಿ ಇರುತ್ತೆ. ಪುಟಗಳನ್ನು ಸರಸರನೆ ತೆಗೆಯುತ್ತಾ ಬ್ಲೇಕ್ನ ಪದ್ಯವನ್ನು ಓದಿದಂತಹ ನೆನಪು ಕವಿಯತ್ರಿಗಿಲ್ಲಾಗುತ್ತೆ. ಮಿಂಚು ಗುಡುಗುಗಳ ನಡುವೆ D R N D R Nagaraj ಅವರು ಮುಖ ತೋರಿ ಮರೆ ಆಗ್ತಾರೆ. ಹಾಗೆ ಪಾಬ್ಲೋ ನೆರೋಡಾ ಅವರುಗಳೆಲ್ಲ ಮರುಗ್ತಾ ಇರ್ತಾರೆ, ಕನಿಕರವನ್ನು ಪಡ್ತಿರ್ತಾರೆ. ಅವರು ವರ್ಣಿಸಿದಂತಹ ಚಿಲಿಯ ಲಿಲ್ಲಿ, ಲೈಲಾಕ್, ರೋಜಾ ಹೂಗಳ ಸೌಂದರ್ಯದ ಬಗ್ಗೆ ಮತ್ತು ಬೀದಿ ಮೇಲೆ ಹರಿದಂತಹ ರಕ್ತದ ಬಗ್ಗೆ ಎಲ್ಲದರ ಬಗ್ಗೆಯ ಆಲೋಚನೆಗಳು ಈ ಮಳೆಯ ಸಂಜೆಯಲ್ಲಿ ಕವಯತ್ರಿಗೆ ಬರುತ್ತೆ. ಚೋಳ ರಾಜ್ಯದ ಬೀದಿಯಲ್ಲಿ ಸುರಿಯುವ ಮಳೆಯಲ್ಲಿ ಕನ್ನಗಿ ಕೋವಲರು ಸರಿದು ಹೋಗಿದ್ದಾರೆ ಆಲ್ರೆಡಿ. ಹಾಗೆ ಕಾರ್ಲೋಸ್ ನೂಪುರವನ್ನು ಹಿಡಿದುಕೊಂಡು ಹತಾಶರಾಗಿ ಬೇಜಾರಾಗಿ ಶಿಲಪ್ಪಾಧಿಕಾರವನ್ನು ಹಿಡಿದುಕೊಂಡು ನಿಟ್ಟುಸಿರನ್ನು ಬಿಡ್ತಾರೆ. ಇದ್ದಕ್ಕಿದ್ದ ಹಾಗೆ ಕವಯತ್ರಿಗೆ ಬೋದಿಲೇರ ಜ್ಞಾಪಕಕ್ಕೆ ಬರ್ತಾನೆ. ಆತ ಫ್ರೆಂಚ್ ಕ್ರಾಂತಿಯ ಹರಿಕಾರ. ಆತನಿಂದ ಆತನ ಸಾಹಿತ್ಯದಿಂದ ಲಂಕೇಶ್ ಅವರು ಇಲ್ಲಿ ಒಂದು ಬಂಡಾಯ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯದಲ್ಲಿ ಹೊರಹಾಕ್ತಾರೆ. ಅದನ್ನು ಇಲ್ಲಿ ತಿಳಿಸ್ತಾರೆ. ಇಂದಿನ ಸಮಾಜದ ಜನರು ತಲೆಹಿಡುಕರಾಗಿದ್ದಾರೆ, ಕುಡಿತ ಮತ್ತಿಗೆ ಒಳಗಾಗಿದ್ದಾರೆ ಅನ್ನೋದನ್ನು ಪದಗಳು ಸಿಗದೆ ತಡವರಿಸ್ತಾ ಲಂಕೇಶ್ ಅವರು ತಮ್ಮ ಪದ್ಯದಲ್ಲಿ ವಾಚಿಸ್ತಾರೆ. ಕವಿತೆಯ ಮೈಜುಮ್ ಅನ್ನುವಂತಹ ಹಾಗೆ ಕ್ಯಾಮರಾ ಮೇಜಿನ ಮೇಲೆ, ಟೇಬಲ್ ಮೇಲೆ ಮಲಗಿತ್ತು. ಆ ಕ್ಯಾಮರಾದೊಳಗೆ ಅಪಾರವಾದಂತಹ ನೆನಪುಗಳು ಅವಿತುಕೊಂಡಿತ್ತು. ಗಾಳಿಯ ಬಡಿತಕ್ಕೆ ಪತರಗುಟ್ಟುವಂತಹ ಎಲೆಗಳು ಜಾರ್ತಾ ಇತ್ತು. ಒಂದೊಂದು ಬಿರು ಮಳೆಯಲ್ಲಿ ನಿಧಾನವಾಗಿ ಮುದಿ ಎತ್ತಿನಂತೆ ತೂಗ್ತಾ ಇತ್ತು. ಅಂತಹ ಎಲೆಗಳ ನಡುವೆ ಅಕ್ಕ ಮಹಾದೇವಿಯ ಮಾತು ಇಲ್ಲಿ ಕವಿಯತ್ರಿಗೆ ನೆನಪಾಗತ್ತೆ. ಎಲ್ಲ ಗಂಡರ ಶೃಂಗಾರದ ಪರಿಯಲ್ಲ, ಎನ್ನ ನಲ್ಲನ ಶೃಂಗಾರದ ಪರಿ ಬೇರೆ. ಕಾಯದ ಕಳವಳದಲ್ಲಿ ಕನವರಿಸಿತು, ಅನುಭಾವದಲ್ಲಿ ಒದ್ದೆಯಾದ ಮೈ ಇರದೆ ನಾರಿಯರು ಬಿಚ್ಚೊಗೆದೆ ರೇಷ್ಮೆಯ ದೂಕಲಂತೆ ರಂಜಿಸಿದವು ಅಂತ ಇಲ್ಲಿ ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನ ಬಗ್ಗೆ ಹೇಳಿದಂತಹ ವಿವರಣೆಯನ್ನು ಇಲ್ಲಿ ಕವಯತ್ರಿ ಕೊಡ್ತಾರೆ. ಎಲ್ಲ ಗಂಡಸರ ಹಾಗೆ ನನ್ನ ಗಂಡ ಅಲ್ಲ, ಆತನ ಶೃಂಗಾರದ ವಿಧಾನವೇ ಬೇರೆ. ಆತ ದೇಹದ ಒಂದು ಶೃಂಗಾರದಲ್ಲಿ ಕನವರಿಕೆಯನ್ನು ಇಟ್ಕೊಳ್ಳೋದಲ್ಲ, ಬದಲಾಗಿ ಅನುಭವದಲ್ಲಿ ಅಂದರೆ ಅನುಭವಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ತಾನೆ. ಆದ್ದರಿಂದಲೇ ತಾನು ಎಲ್ಲ ನಾರಿಯರ ಹಾಗೆ ಇರದೆ ಉಡುಪನ್ನು ತ್ಯಜಿಸಿ ಕೂದಲನ್ನೇ ತನ್ನ ಉಡುಪಾಗಿಸಿಕೊಂಡೆ ಅಂತ ಹೇಳಿ ಹೇಳ್ತಾಳೆ. ಲೇಡಿ ಮ್ಯಾಕ್ಬೆತ್ತು ಮೇಣದ ಬತ್ತಿಯ ಬೆಳಕಲ್ಲಿ ತನ್ನ ರಕ್ತ ಸಿಗ್ಧವಾಗಿರುವಂತಹ ಕೈಯನ್ನು ತೊಳೆಯೋದಕ್ಕಾಗಿ ಅಲಿತಾ ಇದ್ದಾಳೆ. ಈ ಕತ್ತಲೆಯ ಮುಸ್ಸಂಜೆಯ ಮಳೆಯಲ್ಲಿ ಮಂತ್ರವಾದಿನಿಯರೆಲ್ಲ ಅಬ್ಬರಿಸ್ತಾ ಇರ್ತಾರೆ. ರಕ್ತ ಮಾಂಸ ಕರಳುಗಳನ್ನು ಬೇಯಿಸ್ತಾ ಭೂತದ ಗರ್ಭದಲ್ಲಿ ಸೇರಿ ಹೋಗಿರುವ ಹಾಗೆ ಒಂದೊಂದೇ ಜೀವಂತ ಕಥೆಯನ್ನು ಕಾಣಿಸ್ತಾ ಇರ್ತಾರೆ ಅನ್ನೋ ಅಂತೆ ಕವಯತ್ರಿಗೆ ಭಾಸವಾಗತ್ತೆ. ಪದ್ಯದಲ್ಲಿ ಇದುವರೆಗೂ ಬಂದಂತಹ ಕವಯತ್ರಿಯರಾಗಲಿ ಅಥವಾ ವಿದೇಶಿ ಚಿಂತಕರಾಗಲಿ ಇವರೆಲ್ಲರೂ ಕೂಡ ಸಮಾಜದ ಅಭಿವೃದ್ಧಿಗಾಗಿ ತಮ್ಮ ತಮ್ಮ ಚಿಂತನೆಗಳನ್ನು ಚಾಚಿದಂಥವರು, ಎತ್ತರಿಸಿದಂಥವರು ಆಗಿದ್ದಾರೆ. ಜೊತೆಗೆ ಸಮಾಜಕ್ಕೆ ಒಂದು ಹೊಸ ಪಾಠವನ್ನು, ಒಂದು ಹೊಸ ಬದುಕುವ ವಿಧಾನವನ್ನು ಕಲಿಸ್ಕೊಟ್ಟಂಥವರಾದರೆ, ಮುಂದೆ ಕವಯತ್ರಿ ಇಲ್ಲಿ ಹೇಳ್ತಾ ಹೋಗ್ತಾರೆ, ಹೀಗೆ ಅವರೆಲ್ಲ ಒಂದೊಂದು ಜೀವಂತ ದಂತಕಥೆಗಳಾದರೆ ಇವತ್ತಿನ ದಿನ ಈ ಮುಸ್ಸಂಜೆಯ ಮಳೆಯಲ್ಲಿ ನಿಲುವಂಗಿಗಳಲ್ಲಿ ನಾಯಕರಿದ್ದಾರೆ, ಮ್ಯೂಸಿಯಂ ಪೀಸ್ಗಳ ಹಾಗೆ ಇರ್ತಾರೆ ಅವರು. ಅವರು ಮಿಂಚು ಬೆಳಕಲ್ಲಿ ಕಾತರಿಸ್ತಾ ಇರ್ತಾರೆ. ಅಂದರೆ ರಕ್ತ ಮಾಂಸ ತೊಗಲಿಗಾಗಿ ಹೆಜ್ಜೆ ಗುರುತುಗಳನ್ನು ಅಳಿಸಿ ಮತ್ತೊಂದು ಇತಿಹಾಸವನ್ನು ತೋರೋದಕ್ಕಾಗಿ ಕಾಯ್ಕೊಂಡು ಕೂತಿರ್ತಾರೆ ಅಂತ ಇಲ್ಲಿ ರಾಜಕಾರಣಿಗಳ ಹಸಿ ಹಸಿ ರಾಜಕೀಯ ಮನೋಭಾವವನ್ನು ಕವಯತ್ರಿ ಬಿಚ್ಚಿಟ್ಟಿದ್ದಾರೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ಅಭಿವೃದ್ಧಿಗಾಗಿ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತಂದಂತಹ ಧೀಮಂತ ನಾಯಕರು ಒಂದು ಕಾಲದಲ್ಲಿ ನಾವು ನೋಡಿದ್ದೇವಾದರೆ, ಆ ಅಭಿವೃದ್ಧಿಯನ್ನು ತಮ್ಮದೇ ಆದಂತಹ ಯೋಚನೆ ಪಿತೂರಿಗಳಿಗೆ, ಸಂಚುಗಳಿಗೆ ಬಳಸಿಕೊಂಡು ಅಭಿವೃದ್ಧಿಯ ಹೆಸರಲ್ಲಿ ಸಮಾಜವನ್ನು ದಿಕ್ಕು ತಪ್ಪಿಸ್ತಿರುವಂತಹ ನಾಯಕರನ್ನು ಇನ್ನೊಂದು ಕಡೆ ತೋರಿಸೋದು ಈ ಪದ್ಯ ಭಾಗದ ಒಂದು ವಿಶೇಷತೆ ಆಗಿದೆ ಅಂತ ಹೇಳಬಹುದು ಮಕ್ಕಳೇ. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.